ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಬಾಯಲ್ಲಿಟ್ಟರೆ ಕರಗುವಂತಹ ಈ ಸ್ವೀಟನ್ನು ಕೇವಲ 5 ನಿಮಿಷದಲ್ಲಿ ಗ್ಯಾಸ್ ಹಚ್ಚದೆ ಮಾಡಬಹುದು. ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಒಮ್ಮೆ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಮೊದಲಿಗೆ ಒಂದು 3 ಏಲಕ್ಕಿ ಹಾಗೆ ಒಂದು ಸ್ವಲ್ಪ ಸಕ್ಕರೆ ಪುಡಿನ ಮಿಕ್ಸಿ ಜಾರ್ಗೆ ಮಾಡಿ ಇಟ್ಕೊಂಡಿದ್ದೆ. ನಂತರ ನಾನಿಲ್ಲಿ ಒಂದು ಬೌಲ್ನಷ್ಟು ಹಸಿ ಕೊಬ್ಬರಿ ಪುಡಿನ ಸಣ್ಣಾಗಿ ತುರಿದು ತಗೊಂಡಿದ್ದೀನಿ ಕಟ್ ಮಾಡಿ. ಹಾಗೆ ಅರ್ಧ ಬೌಲ್ನಷ್ಟು ಹಾಲಿನ ಪುಡಿನ ತಗೊಂಡಿದ್ದೀನಿ. ಆವಾಗಲೇ ನಾವು ಮಿಕ್ಸಿ ಜಾರ್ಗೆ ಮಾಡಿ ಇಟ್ಕೊಂಡಿದ್ವಲ್ವ ಸಕ್ಕರೆ ಪುಡಿನ, ಈಗ ನಾನಿಲ್ಲಿ ಅದನ್ನು ಸ್ವಲ್ಪ ಜೇಡಿ ಮಾಡಿ ತಗೋತಾ ಇದ್ದೀನಿ, ಹಾಗೆ ತಗೋತಾ ಇಲ್ಲ. ಏಕೆ ಅಂದರೆ ನಾನು ಮಿಕ್ಸಿಗೆ ಹಾಕುವಾಗ ಒಂದು 3 ಏಲಕ್ಕಿನ ಹಾಕಿದ್ದೆ, ಹಾಗಾಗಿ ಒಮ್ಮೆ ಜೇಡಿ ಮಾಡಿ ತಗೊಳ್ಳೋದ್ರಿಂದ ಒಳ್ಳೆಯದು. ನೀವಿಲ್ಲಿ ನೋಡ್ತಿರಬಹುದು, ನಾನೀಗ ಒಂದು ಬೌಲ್ನಷ್ಟು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಏಕೆ ಅಂದರೆ ನಾವು ಒಂದು ಬೌಲು ಹಸಿ ಕೊಬ್ಬರಿ ಹಾಕಿದ್ದೀವಿ, ಅರ್ಧ ಬೌಲು ಹಾಲಿನ ಪುಡಿ, ಒಂದು ಬೌಲ್ನಷ್ಟು ಸಕ್ಕರೆ ಪುಡಿನ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಹಬ್ಬಕ್ಕೆ ತುಂಬಾ ಸುಲಭವಾಗಿ ಮನೆಯಲ್ಲಿ 5 ನಿಮಿಷದಲ್ಲಿ ಮಾಡ್ಕೋಬಹುದು. ಈಗ ನಾನಿದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ, ನೀವು ಬೇಕು ಅಂದರೆ ಹಾಕಿ, ಇಲ್ಲಾಂದರೆ ಹಾಗೇನೂ ಸಹ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಅರ್ಧ ಬೌಲ್ನಷ್ಟು ಹಾಲನ್ನ ತಗೊಂಡಿದ್ದೀನಿ, ಆರಿಸಿ ಇಟ್ಕೊಂಡಿರೋವಂಥದ್ದು. ಇದು ಅರ್ಧ ಬೌಲ್ ಹಾಲು ತಗೊಂಡಿದ್ದೀನಿ, ಆದರೆ ನಾನಿಲ್ಲಿ ಹಾಕ್ತಿರೋದು ಮಾತ್ರ ಒಂದು 3ರಿಂದ 4 ಸ್ಪೂನ್ ಹಾಲು ಮಾತ್ರ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವಿಲ್ಲಿ ನೋಡ್ತಿರಬಹುದು, ಇದು ಸ್ವಲ್ಪ ನನಗೆ ಯಾಕೋ ನೀರು ನೀರು ಅನ್ನಿಸ್ತಾ ಇದೆ. ಕಲಸುವಾಗ ಗೊತ್ತಾಗುತ್ತೆ ನಿಮಗೆ ಆಲ್ರೆಡಿ ಇದು ಗಟ್ಟಿ ಇದೆಯಾ ಅಥವಾ ನೀರಿದೆಯಾ ಅಂತ. ಹಾಗಾಗಿ ನಾನಿದಕ್ಕೆ ಇನ್ನೂ ಒಂದು ಸ್ಪೂನಷ್ಟು ಹಾಲಿನ ಪುಡಿ, ಹಾಗೆ ಒಂದು ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಸಕ್ಕರೆ ಪುಡಿನ ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರಬಹುದು ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಸ್ವೀಟು. ನಾನು ಕೊನೆಯದಾಗಿ ಈ ರೀತಿ ಸ್ವೀಟ್ನ ಕಲಸಿ ಇಟ್ಕೊಂಡಿದ್ದೀನಿ. ಮಕ್ಕಳಿಗಂತೂ ಈ ಸ್ವೀಟ್ ತುಂಬಾ ಇಷ್ಟ ಆಗುತ್ತೆ. ನೀವು ಸಹ ಇದನ್ನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ನಾನಿಲ್ಲಿ ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಅದನ್ನು ಸವರ್ತಾ ಇದ್ದೀನಿ. ನೀವು ಬೇಕು ಅಂದರೆ ಬಟ್ಲು ಅಂದರೆ ಬೌಲಲ್ಲೂ ಸಹ ಹಾಕಬಹುದು, ಆದರೆ ನಾನಿಲ್ಲಿ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಆವಾಗಲೇ ನಾನು ಕಲಸಿ ಇಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಸ್ವೀಟು ತುಪ್ಪ ಹಚ್ಕೊಂಡಿರುವಂತಹ ಈ ಪ್ಲೇಟ್ಗೆ ಹಾಕಿ ಚೆನ್ನಾಗಿ ನಾನು ಸ್ವೀಟಿನ ಆಕಾರಕ್ಕೆ ರೆಡಿ ಮಾಡಿಕೊಂಡು ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಫ್ರಿಜ್ಜಲ್ಲಿ ಒಂದು 10 ನಿಮಿಷ ಹಾಗೆ ಇಡ್ತೀನಿ. ಈಗ ಫ್ರಿಜ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಸ್ವೀಟ್ ಬಂದಿದೆ ಅಂತ. ಖಂಡಿತವಾಗ್ಲೂ ನೀವು ಸಹ ಇದನ್ನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತೀರ. ನಾನೀಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮಾಡಿರುವಂತಹ ಈ ಸ್ವೀಟ್ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇನ್ನು ನನ್ನ ಹೊಸ ಹೊಸ ವಿಡಿಯೋಗಳಿಗೆ ಕಾಯ್ತಾ ಇರಿ. ಧನ್ಯವಾದಗಳು.